ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನುಗ್ಗೆ ಸೊಪ್ಪನ್ನು ಹಾಕಿ ರಾಗಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಮೂಲಿ ನಾವು ರೊಟ್ಟಿನ ಮಾಡ್ತಾ ಇರ್ತೀವಿ, ಆದರೆ ಈ ರೀತಿ ನುಗ್ಗೆ ಸೊಪ್ಪನ್ನು ಹಾಕ್ಬಿಟ್ಟು ಒಂದು ಸಲ ರಾಗಿ ರೊಟ್ಟಿನ ಮಾಡಿ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟ್ ಕೂಡ ಅಷ್ಟೇ ತುಂಬ ಎಕ್ಸಲೆಂಟಾಗಿರುತ್ತೆ, ಸಾಫ್ಟಾಗೂ ಕೂಡ ಇರುತ್ತೆ. ಈ ರೀತಿ ಮಾಡಿಕೊಂಡ್ರೆ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡಿದ್ದೀನಿ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ರಾಗಿ ಹಿಟ್ಟನ್ನು ಹಾಕೋಬೋದು. ನಾನು ತಗೊಂಡು ಇರುವಂತಹ ಕ್ವಾಂಟಿಟಿಗೆ 4 ರೊಟ್ಟಿ ಆಗುತ್ತೆ. ಇವಾಗ ನಾವು ನುಗ್ಗೆ ಸೊಪ್ಪನ್ನು ತೊಳೆದು ಬಿಟ್ಟು ಹಾಕೋಬೇಕು. ಇದನ್ನೇನು ಫ್ರೈ ಮಾಡೋದು, ಬೇಯಿಸೋದು ಏನೂ ಅಗತ್ಯ ಇಲ್ಲ. ನುಗ್ಗೆ ಸೊಪ್ಪನ್ನು ಜಾಸ್ತಿನೇ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಸಣ್ಣಕ್ಕೆ ಹೆಚ್ಕೊಂಡಂತಹ ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ. ರೊಟ್ಟಿಯಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ರಾಗಿ ರೊಟ್ಟಿಯಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ, 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನು ಎಳ್ಳು, ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಂಡು ಇದನ್ನು ನೀರು ಹಾಕ್ದೇ ಒಂದು ಸಲ ಚೆನ್ನಾಗಿ ಈರುಳ್ಳಿಯಲ್ಲಿ ನೀರೆಲ್ಲ ಬಿಟ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು 2-3 ನಿಮಿಷ ಹಾಗೆ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಇದಕ್ಕೆ ಸ್ವಲ್ಪ ಬಿಸಿ ಇರುವಂತಹ ನೀರನ್ನು ಹಾಕ್ಕೊಂಡ್ರೆ ನಮಗೆ ಹಿಟ್ಟು ಸ್ವಲ್ಪ ಚೆನ್ನಾಗಿ ನೆನೆಯುತ್ತೆ. ರಾಗಿ ಹಿಟ್ಟಿನಲ್ಲಿ ಅಂಟಿನಂಶ ಇರಲ್ವಲ್ಲ, ಅದಕ್ಕೆ ನಮಗೆ ಈ ರೀತಿ ಬಿಸಿ ನೀರು ಹಾಕೋದ್ರಿಂದ ಸ್ವಲ್ಪ ಅಂಟಿನಂಶ ಬಂದು ಚಪಾತಿ ಹಿಟ್ಟಿನ ಥರ ಇರುತ್ತೆ. ನೀರು ಒಂದೇ ಸಲ ಹಾಕ್ಕೊಳ್ದೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟನ್ನು ಒಂದು 5-6 ನಿಮಿಷ ಚೆನ್ನಾಗಿ ಕಲಸೋದ್ರಿಂದ ನಮಗೆ ಚಪಾತಿ ಹಿಟ್ಟಿನ ಹದಕ್ಕೆ ಬರುತ್ತೆ. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಕ್ಕೆ ನಾವು ರೊಟ್ಟಿನ ತಟ್ಕೋಬೋದು. ಹಿಟ್ಟನ್ನು ನೋಡಿ ಈ ರೀತಿ ಕಲಿಸ್ಕೋಬೇಕು. ನಿಮಗೆ ಟೈಮ್ ಇದ್ದರೆ ಒಂದು 10 ನಿಮಿಷ ಸೈಡ್ಗೆ ಇಟ್ಬಿಟ್ಟು ಆಮೇಲೆ ಈ ರೊಟ್ಟಿನ ತಟ್ಕೊಳ್ಳಿ. ನೆನೆಯುತ್ತೆ ಹಿಟ್ಟು ಸ್ವಲ್ಪ. ನಮಗೆ ನೋಡಿ ಈ ಸೈಜಲ್ಲಿ ಉಂಡೆನ ಮಾಡಿಕೊಂಡು ಒಂದು ಕಾಟನ್ ಕ್ಲಾತ್ ತಗೊಂಡು ಕ್ಲಾತ್ ಮೇಲೆ ನಾವು ಈ ರೀತಿ ಎಣ್ಣೆ ಸವರ್ಕೊಂಡು ಕೈಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಕ್ಕೆ ತಟ್ಕೋಬೋದು. ರೊಟ್ಟಿನ ಮಂದಕ್ಕೆ ತಟ್ಬಿಟ್ರೆ ನಮಗೆ ಒಂದು ಅರ್ಧ ರೊಟ್ಟಿ ತಿನ್ನೋಷ್ಟೊತ್ತಿಗೆ ಹಲ್ನೋವು ಬಂದುಬಿಡುತ್ತೆ. ಜಾಸ್ತಿ ಜನ ತಿನ್ನೋಕ್ಕೂ ಇಷ್ಟಪಡಲ್ಲ, ಯಾರೋ ವಯಸ್ಸಾಗಿರೋರು ತಪ್ಪ ರಾಗಿ ರೊಟ್ಟಿನ ಇನ್ನು ಎಲ್ಲರೂ ಇಷ್ಟಪಡಲ್ವಲ್ಲ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮೇಲೆ ಒಂದು ಕವರ್ ಹಾಕ್ಬಿಟ್ಟು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಳೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ತೆಳ್ಳಕ್ಕೆ, ಎಷ್ಟು ತೆಳ್ಳಕ್ಕೆ ಬೇಕೋ ಅಷ್ಟು ತೆಳ್ಳಕ್ಕೆ ರೊಟ್ಟಿನ ಲಟ್ಟಿಸ್ಕೋಬೋದು. ನೀವು ರೊಟ್ಟಿನ ಸಾಯಂಕಾಲವರೆಗೂ ಇಡಿ, ತುಂಬ ಸಾಫ್ಟಾಗೇ ಇರುತ್ತೆ ಈ ರೀತಿ ಮಾಡಿಕೊಂಡ್ರೆ.
ಈ ರೀತಿ ಎಷ್ಟು ಸಾಧ್ಯವಾದರೆ ಅಷ್ಟು ತೆಳ್ಳಕ್ಕೆ ಮಾಡಿಕೊಂಡು ಇವಾಗ ಈ ರೊಟ್ಟಿನ ನಿಧಾನಕ್ಕೆ ಪೇಪರ್ನ ತೆಗಿಬೇಕು. ಈ ರೀತಿ ನಾವು ನಿಧಾನಕ್ಕೆ ಇದನ್ನು ತೆಗಿಬೇಕು. ಒಂದೇ ಸಲ ತೆಗೆದುಬಿಟ್ರೆ ರೊಟ್ಟಿ ಎದ್ದು ಬಂದುಬಿಡುತ್ತೆ. ಈ ರೀತಿ ನಿಧಾನಕ್ಕೆ ತೆಗೆದುಬಿಟ್ಟು ರೊಟ್ಟಿನ ನಾನು ಮುಂಚೆನೇ ಇಲ್ಲಿ ತವಾನ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಚೆನ್ನಾಗಿ ಬಿಸಿ ಆದಮೇಲೆ ಎಣ್ಣೆ ಫುಲ್ಲು ಸವರ್ಕೊಂಡು ಹೆಂಚಿಗೆ ಇವಾಗ ಇದ್ರ ಮೇಲೆ ನಾವು ಈ ರೊಟ್ಟಿನ ಈ ಕ್ಲಾತ್ ಸಮೇತ ಈ ರೀತಿ ಹಾಕ್ಕೊಂಡ್ರೆ ನೀಟಾಗಿ ಬಂದುಬಿಡುತ್ತೆ ನಮಗೆ. ಇವಾಗ ಇದಕ್ಕೆ ಎಣ್ಣೆ ಹಾಕದೆ ಒಂದು ಸಲ ಈ ರೀತಿ ಒಂದು 3 ನಿಮಿಷ 4 ನಿಮಿಷ ಮುಚ್ಚಳ ಮುಚ್ಚಿ 3-4 ನಿಮಿಷದ ನಂತರ ನೋಡಿ ಯಾವ ರೀತಿ ಬೆಂದಿದೆ ರೊಟ್ಟಿ. ಇವಾಗ ಇದಕ್ಕೆ ನಾವು ಎಣ್ಣೆ ಆಗಲಿ ಬೆಣ್ಣೆ ಆಗಲಿ ತುಪ್ಪ ಆಗಲಿ ಜಾಸ್ತಿನೇ ಇಡ್ಸುತ್ತೆ ರಾಗಿ ರೊಟ್ಟಿ ಅಲ್ವಾ. ಈ ರೀತಿ ನಾವು ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿಲ್ಲ ಅಂದರೆ ಮೇಲೆ ಮೇಲೆ ಎಲ್ಲ ಕ್ರಿಸ್ಪಿಯಾಗಿ ಚೆನ್ನಾಗಿರಲ್ಲ, ರೊಟ್ಟಿ ಗಟ್ಟಿ ಆಗಿಬಿಡುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಫ್ಟಾಗಿರುತ್ತೆ. ಈ ರೀತಿ ನಾವು ಒಂದು ಸೈಡು ಬೆಂದಾದಮೇಲೆ ಇನ್ನೊಂದು ಸೈಡ್ಗೆ ತಿರುಗಿಸಿ ಹಾಕ್ಕೋಬೇಕು ರೊಟ್ಟಿನ. ಮೀಡಿಯಮ್ ಫ್ಲೇಮಲ್ಲೇ ನಾವು ರೊಟ್ಟಿನ ಯಾವತ್ತಾದರೂ ಆಗಲಿ ಸುಟ್ಕೋಬೇಕಾಗುತ್ತೆ. ಈ ರೀತಿ 2-3 ಸಲ ತಿರುಗಿಸಿ ಹಾಕ್ಕೊತ ನಾವು ರೊಟ್ಟಿನ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಸುಟ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹೈ ಫ್ಲೇಮಲ್ಲಿ ಏನಾದರೂ ನಾವು ರೊಟ್ಟಿನ ಸುಟ್ಟಿದ್ದಾದರೆ ನಮಗೆ ಗಟ್ಟಿಯಾಗಿ ಆಗಿಬಿಡುತ್ತೆ ರೊಟ್ಟಿ, ಚೆನ್ನಾಗಿರಲ್ಲ. ಮೀಡಿಯಮ್ ಫ್ಲೇಮ್ನಲ್ಲೇ ಒಂದು 7-8 ನಿಮಿಷದವರೆಗೂ ಒಂದು ರೊಟ್ಟಿನ ನಮಗೆ ಸುಟ್ಕೊಂಡ್ರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬೇಯುತ್ತೆ ರೊಟ್ಟಿ. ಈ ರೀತಿ ಒಂದು 2-3 ಸಲ ಚೆನ್ನಾಗಿ ತಿರುಗಿಸಿ ಹಾಕ್ಕೊಂಡು ಬೇಯಿಸ್ಕೋಬೇಕು ಮೀಡಿಯಮ್ ಫ್ಲೇಮ್ನಲ್ಲೇ. ಈ ರೊಟ್ಟಿ ಇವಾಗ ರೆಡಿ ಆಯಿತು. ಎಲ್ಲ ರೊಟ್ಟಿನೂ ಹಾಗೆ ಮಾಡ್ಕೊಳ್ಳೋದಷ್ಟೇ, ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ. Thanks for watching.